ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ರೈತರು ಕೂಡ PM ಕಿಸಾನ್ ಹಣ ಯಾವಾಗ ಜಮಾ ಆಗತ್ತೆ ಅಂತ ಕೇಳ್ತಾನೆ ಇದ್ದಾರೆ. ಹೌದು, ಈ ಒಂದು PM ಕಿಸಾನ್ ಯೋಜನೆಯ ಡೇಟ್ ಕೂಡ ಫಿಕ್ಸ್ ಆಗಿದೆ. ಹಾಗಾದ್ರೆ ಬನ್ನಿ, ಈ ಒಂದು PM ಕಿಸಾನ್ ಯೋಜನೆ ಹಣ ಯಾವಾಗ ಜಮಾ ಆಗತ್ತೆ, ಎಂತಹ ಫಲಾನುಭವಿಗಳಿಗೆ ಜಮಾ ಆಗತ್ತೆ, ಇದು ಕೂಡ ಮ್ಯಾಟರ್ ಆಗತ್ತೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿನೇ ಸುಮಾರು 7 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ PM ಕಿಸಾನ್ ಯೋಜನೆಯಿಂದ ತೆಗೆದುಹಾಕಲಾಗಿದೆ. ಹಾಗಾದ್ರೆ ಯಾವ ಯಾವ ಫಲಾನುಭವಿಗಳಿಗೆ ಮಾತ್ರ ಹಣ ಸಿಗ್ತದೆ, ಯಾರಿಗೆ ಹಣ ಸಿಗೋದಿಲ್ಲ, ನಾವ್ ಏನ್ ಮಾಡಿದ್ರೆ ಅಂದ್ರೆ ನಮ್ಗೆ ಹಣ ಬರ್ತಾ ಇಲ್ಲಪ್ಪ ಅಂದ್ರೆ ನಾವ್ ಯಾವ ಕೆಲಸ ಮಾಡಿದ್ರೆ ನಮ್ಗೆ ಹಣ ಜಮಾ ಆಗುತ್ತೆ, ಈ ಒಂದು ವಿಷಯನೂ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗತ್ತೆ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ನೇರವಾಗಿ ಟಾಪಿಕ್ ಬರೋಣ. ವೀಕ್ಷಕರೇ, PM ಕಿಸಾನ್ ಯೋಜನೆಯ ಹಣ ನಿಮಗೆ ಜೂನ್ ತಿಂಗಳಲ್ಲಿನೇ ಬರಬೇಕಾಗಿತ್ತು. ಜೂನ್ 20ನೇ ತಾರೀಕು ಡೇಟ್ ಆಲ್ರೆಡಿ ಫಿಕ್ಸ್ ಆಗಿತ್ತು ಕೂಡ. ಆ ಒಂದು ಬಿಹಾರದಲ್ಲಿ ಬಿಡುಗಡೆ ಆಗ್ಬೇಕಾಗಿತ್ತು, ಕಾರಣಾಂತರಗಳಿಂದ ಬಿಡುಗಡೆ ಮಾಡ್ಲಿಕ್ಕಾಗಿಲ್ಲ. ಆ ಒಂದು ಬಿಡುಗಡೆ ಮಾಡದಿರುವಂತಹ ಕಾರಣ ಇದು ಒಂದಾಗಿದೆ. ಏನಪ್ಪಾ ಅಂದ್ರೆ ಬಹಳಷ್ಟು ಫಲಾನುಭವಿಗಳನ್ನ PM ಕಿಸಾನ್ ಯೋಜನೆಯಿಂದ ತೆಗೆದುಹಾಕಲಾಗಿತ್ತು. ಆ ಒಂದು PM ಕಿಸಾನ್ ಯೋಜನೆಯಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳಿಗನ್ನ ವೆರಿಫಿಕೇಶನ್ ಮಾಡಲಾಗಿತ್ತು. ಅದಕ್ಕೋಸ್ಕರ ಅಂತಹ ಫಲಾನುಭವಿಗಳನ್ನ ತೆಗೆದಾಕಿ ಈಗ ಎಲಿಜಿಬಲ್ ಇದ್ದಂತಹ ಫಲಾನುಭವಿಗಳಿಗೆ ಮಾತ್ರ ಹಣವನ್ನ ಕೊಡ್ತಕ್ಕಂತಹ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಸುಮಾರು 20,000 ಕೋಟಿ ಹಣ ರಿಲೀಸ್ ಆಗತ್ತೆ ಒಂದು ಕಂತಿಗೆ. ಗೃಹಲಕ್ಷ್ಮಿಗೆ PM ಕಿಸಾನ್ಗೆ ಕಂಪೇರ್ ಮಾಡಿದ್ರೆ ನಾವು ಟೋಟಲಿ ಎಷ್ಟು ಕಂತುಗಳನ್ನ ಪಡ್ಕೊಳ್ಬಹುದು ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಗೆ ಒಂದು ಕಂತಿಗೆ 2,500 ಕೋಟಿ ಫಂಡ್ ಬೇಕಾಗತ್ತೆ. ಅಂದ್ರೆ 4 ಕಂತುಗಳಿಗೆ 10,000 ಕೋಟಿ ಹಣ ಬೇಕಾಗತ್ತೆ. ಇನ್ನು 20,000 ಕೋಟಿಯನ್ನ ನಾವು ಕಂಪೇರ್ ಮಾಡಿದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 8 ಕಂತುಗಳನ್ನ ನಾವು ಪಡ್ಕೊಳ್ಬಹುದು. PM ಕಿಸಾನ್ ಯೋಜನೆಯಲ್ಲಿ ಒಂದು ಕಂತನ್ನ ಪಡ್ಕೊಳ್ಬಹುದು. ಅಷ್ಟು ಹಣವನ್ನ PM ಕಿಸಾನ್ ಯೋಜನೆಯಲ್ಲಿ ರಿಲೀಸ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಸುಮಾರು 9 ಕೋಟಿ 38 ಲಕ್ಷ ಫಲಾನುಭವಿಗಳು ಟೋಟಲ್ ಇದ್ರು. ಇನ್ನು ಎಷ್ಟು ಫಲಾನುಭವಿಗಳನ್ನ ತೆಗೆದುಹಾಕಿದ್ದಾರೆ ಅಂತಕ್ಕಂಥದ್ದನ್ನ ಈ 20ನೇ ಕಂತಿನ ಹಣ ರಿಲೀಸ್ ಆದ್ಮೇಲೆ ನಮಗೆ ಕ್ಲಿಯರಿಟಿ ಸಿಗತ್ತೆ. ಹೌದು, ಈ ಒಂದು 20ನೇ ಕಂತಿನ ಹಣ ರಿಲೀಸ್ ಆಗಿ ಜಮಾ ಆಗತ್ತಲ್ಲ, ಅಂತಹ ಸಂದರ್ಭದಲ್ಲಿ ನಮಗೆ ಕ್ಲಿಯರಿಟಿ ಸಿಗತ್ತೆ. ಹಾ, ಇಷ್ಟು ಜನರಿಗೆ ಜಮಾ ಆಯ್ತು, ಇಷ್ಟು ಫಂಡ್ ರಿಲೀಸ್ ಆಗಿತ್ತು, ಇಷ್ಟು ಈಗಾಗಲೇ ಕ್ಲಿಯರ್ ಆಗಿದೆ, ಇಷ್ಟು ಪೆಂಡಿಂಗ್ ಇದೆ, ಈ ರೀತಿ ಮಾಹಿತಿ ಸಿಗತ್ತೆ. ಹಾಗಾದ್ರೆ ಬಿಡುಗಡೆ ಯಾವಾಗ ಆಗತ್ತೆ? ಬಿಡುಗಡೆ ಇದೇ ಜುಲೈನಲ್ಲಂತೂ ಫಿಕ್ಸ್ ಆಗಿದೆ. 18ನೇ ತಾರೀಕು ಫಿಕ್ಸ್ ಅಂತ ಇದ್ರು. ಬಹುತೇಕ ಈ ಒಂದು ಜುಲೈನಲ್ಲಂತೂ ಫಿಕ್ಸ್ ಅಂತೂ ಬಂದೇ ಬರುತ್ತೆ. ಯಾರು ಕೂಡ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಜಮಾ ಈಗಾಗ್ಲೇ ಯಾರ್ಯಾರಿಗೆ ಆಗಿದೆ ಅಂತ ಅನ್ಕೊಂಡಿದ್ರು, ಆದ್ರೆ ಇಲ್ಲ, ಜಮಾ ಯಾರಿಗೂ ಕೂಡ ಆಗಿಲ್ಲ. ಅದು ಒಮ್ಮೆಲೆ ಬಿಡುಗಡೆ ಆಗತ್ತೆ. ಬಿಡುಗಡೆ ಆದ್ರೆ ಒಂದು 2 ದಿನಗಳಲ್ಲಿ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗಿ ಕ್ಲಿಯರ್ ಆಗತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. 20ನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಫಿಕ್ಸ್, ಇನ್ಮೇಲೆ ಮುಂದೂಡಲಾಗುವುದಿಲ್ಲ, ಎಕ್ಸ್ಟೆಂಡ್ ಆಗುದಿಲ್ಲ. ಈಗಾಗಲೇ ಆಲ್ರೆಡಿ ಒಂದ್ ಸಾರಿ ಆಗಿದೆ. ಹಿಂದಿನ ಯಾವುದೇ ಕಂತುಗಳಲ್ಲಿ ಈ ರೀತಿ ಆಗಿರಲಿಲ್ಲ, ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಯ್ತು ಅಷ್ಟೇ. ಆದ್ರೆ ಇನ್ಮೇಲೆ ಡಿಲೇ ಆಗೋದಿಲ್ಲ. ಈ ತಿಂಗಳಲ್ಲಿ ಫಿಕ್ಸ್ ಅಂತ ಅನ್ಕೊಂಡ್ಬಿಡಿ, 2,000 ಜಮಾ ಆಗೋದು. ಇನ್ನು ಗೃಹಲಕ್ಷ್ಮಿ ಕಡೆಯಿಂದ ಯಾವಾಗ ಜಮಾ ಆಗತ್ತೆ ಕಾಯ್ದು ನೋಡ್ಬೇಕಾಗಿದೆ. ಕ್ಲಿಯರ್ ಈಗಾಗಲೇ ಸ್ಪೀಡ್ ಜಮಾ ಆಗಿ ಮಾಡ್ತೇವೆ ಅಂತ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ಜಮಾ ಆದ್ರೆ ನಿಮ್ಗೆ ಮತ್ತಷ್ಟು ಹಣ ಜಮಾ ಆಗುತ್ತೆ.
BPL APL ration card ಈ ಒಂದು PM ಕಿಸಾನ್ ಇದ್ದವರು ಕೂಡ ಇದ್ದೇ ಇರತ್ತೆ. ಹಾಗಾಗಿ ನಿಮಗೆ ಆ ಕಡೆಯಿಂದ ಕೂಡ ಹಣ ಬರುತ್ತೆ, ಈ ಕಡೆಯಿಂದ ಕೂಡ ಹಣ ಬರುತ್ತೆ. ಅದಕ್ಕೆ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳಿದೆ. ಇನ್ನು 20ನೇ ಕಂತಿನ ಹಣ ಅಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳು ಬರ್ಬೇಕಂದ್ರೆ ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕು. ನಾನು ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ಗಳಲ್ಲಿ ಹೇಳ್ತಾ ಇರ್ತೀನಿ. ಎಲ್ಲ ವಿಡಿಯೋಸ್ ಗಳನ್ನ ನೋಡ್ಕೊಂಡಿದ್ರೆ ನಿಮ್ಗೆ ಬೋರ್ ಬರುತ್ತೆ, ಇಲ್ಲ ಅಂತೇನಿಲ್ಲ. ಆದ್ರೆ ಹೊಸ ವೀಕ್ಷಕರು ಕೂಡ ಇರ್ತಾರೆ. ಆ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಬರೀ ನಿಮಗೆ ಸ್ಕೀಮ್ಸ್ ಗಳಿಗೋಸ್ಕರ ಹೇಳ್ತಲ್ಲ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಯಾರು ಲಪ್ಟಾಯಿಸ್ಕೊಂಡು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಈಗ ತಿಳಿಸ್ತಾ ಇರ್ತೀನಿ. ಮತ್ತೆ ಮತ್ತೆ ಆ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಒಂದು ಪಹಣಿ, ಆಧಾರ್ ಕಾರ್ಡು, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಅದೇ ರೀತಿಯಾಗಿ ಒಂದು ಮೊಬೈಲ್ ಸಂಖ್ಯೆ ತೆಗೆದುಕೊಂಡು ಹೋಗಿ ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳಂತ್ರ ಇರ್ತಾರೆ, ಅವ್ರ ಹತ್ರ ಹೋಗಿ ಲಿಂಕ್ ಅನ್ನ ಮಾಡಿಸ್ಕೊಳ್ಬಹುದು. ಲಿಂಕ್ ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ಆಸ್ತಿ ಪಾಸ್ತಿಗಳು ಕೂಡ ಪ್ರೊಟೆಕ್ಟ್ ಆಗಿ ಇರ್ತವೆ. ಯಾರು ನಿಮ್ಮ ಆಸ್ತಿ ಪಾಸ್ತಿಗಳನ್ನು ಹೊಡ್ಕೊಂಡು ಹೋಗೋಕ್ಕಾಗುದಿಲ್ಲ. ನೀವು ಕೋರ್ಟ್ ಕಚೇರಿ ಅಂತ ಅಲ್ಲಾಡು ಕೂಡ ಬೇಡ. ಅದೇ ರೀತಿಯಾಗಿ ಬರ ಪರಿಹಾರ, ಬೆಳೆ ಪರಿಹಾರ, ಫಸಲ್ ಬಿಮಾ ಯೋಜನೆ, ಈ ರೀತಿ ಸಾಕಷ್ಟು ಯೋಜನೆಗಳು ಇರ್ತವೆ. ಅದೇ ರೀತಿಯಾಗಿ ರೈತರಿಗೆ ಸಂಬಂಧಪಟ್ಟಂತಹ ಸಬ್ಸಿಡಿ ಮುಖಾಂತರ ಕಡಿಮೆ ಬಡ್ಡಿ ದರದಲ್ಲಿ ಹಣ ಸಿಗ್ತಾ ಇರುತ್ತೆ. ಇಂತಹ ಎಲ್ಲ ಯೋಜನೆಗಳನ್ನ ನೀವು ಪಡ್ಕೊಳ್ಬಹುದಾಗಿರುತ್ತೆ. ಅದಕ್ಕೋಸ್ಕರ ಅಷ್ಟು ನೀವು ಕೆಲಸ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂದ್ರೆ ಬಹಳ ದಿನ ಆಯ್ತು, ಅದನ್ನ ಅಪ್ಡೇಟ್ ಮಾಡ್ಕೊಳ್ಳಿ ಸಾಕು, ನಿಮಗೆ ಡೆಫಿನೆಟ್ಲಿ ಹಣ ಜಮಾ ಆಗತ್ತೆ. ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಕೂಡ ಬರುತ್ತೆ. ಈಗ ನೋಡಿ, ನನಗೆ ಸಿಗ್ತಕ್ಕಂತಹ ಮಾಹಿತಿ ಇಷ್ಟ ಆಗಿತ್ತು. ಈ ಜುಲೈನಂತೂ ಫಿಕ್ಸ್ ಜಮಾ ಆಗುತ್ತೆ ಜುಲೈನಲ್ಲಿ. ಅದೇ ರೀತಿಯಾಗಿ 18ನೇ ತಾರೀಕಂತ ಹೇಳ್ತಾ ಇದ್ದಾರೆ, ಕಾಯ್ದು ನೋಡ್ಬೇಕು. ಸೊ ಈ ಒಂದು ಅಪ್ಡೇಟ್ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.